ಹೇಳೋ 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 ಆಫ್ರಿಕದ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to ಇನ್ನೊಂದು ಹೊಸ ಹೊಸ ವೀಡಿಯೋಗೆ. ತುಂಬ ದಿನದಿಂದ ಕಂಟೆಂಟ್ ಮಾಡೋಕೆ ಆಗ್ತಿರಲಿಲ್ಲ, ಸೊ ಯಾವುದೋ ಒಂದು ಬ್ಯುಸಿಯಿಂದ. ಸೊ ಇವತ್ತಿನ ಒಂದು ಕಂಟೆಂಟ್ ಬಂದು ಫ್ಯಾಮಿಲಿ ಕಂಟೆಂಟ್ ಆಗಿರುತ್ತೆ. ಅದರಲ್ಲೂ ಯಾವುದಾಗಿರುತ್ತೆ ಅಂದರೆ ಚಾಲೆಂಜಿಂಗ್ ರೌಂಡ್ ಆಗಿರುತ್ತೆ Jolo CHIPS ಬಗ್ಗೆ. ಈ ಚಾಲೆಂಜಲ್ಲಿ ಯಾರ್ಯಾರು ಇರ್ತಾರೆ ಅಂತಂದರೆ, ಪ್ರಥಮ ಬ್ರಾ ಬಾರಿಗೆ ನಮ್ಮ ವಿಡಿಯೋದಲ್ಲಿ ಪ್ರದೀಪ್ ಸೊಬ್ರದವ್ರು ಬರ್ತಿದ್ದಾರೆ, ನಮ್ಮ ಅಣ್ಣ. ಅದ್ರ ಜೊತೆ ಸುಧಾ ಸುಧಾ ಅವರ ಮಗಳು ಸೋನು ಹೊಸ್ಮಣಿ ಅವ್ರು ಬರ್ತಿದ್ದಾರೆ ಈ ಚಾಲೆಂಜ್ ಮಾಡೋಕ್ಕೆ.
ಹಾಯ್.
ನೋಡಲ್ಲ ಬರ್ತಾ ಬರ್ತಾ ವಿಡಿಯೋ ಯಾವ ಥರ ಬರುತ್ತೆ ಅಂತ. ಸೊ ಜೋಲೋ ಚಿಪ್ನ ಚಿಪ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ ಚಾಲೆಂಜಿಗೆ. ಇವರಿಬ್ಬರು ರೆಡಿ ಆಗ್ಬಿಟ್ಟಾರಲ್ಲ, ಅಲ್ಲಿಗೆ ಭಯ ಆಗ್ತೈತೆ. ತಿಂತೀಯಲ್ಲ?
ಹ್ಮ್.
ಸೊ Jolo CHIPS ಓಪನ್ ಮಾಡೋಣ ಇವಾಗ. ಈ ಒಂದು ಜೋಲೋ ಚಿಪ್ಸಿಗೆ
ನಾವಿಬ್ರು ರೆಡಿ ಏನಾಗಿಲ್ರಿ, ಅವನ ರೆಡಿ ಮಾಡ್ಸಕತ್ತ ನಮ್ಮನ್ನ. ಅವನ್ಗೆ ಹೆಂಗೆ ಅಂದ್ರೆ ಈಗ ಒಟ್ನಲ್ಲಿ ನಮ್ಗೆ ತಿನ್ನಿಸ್ಬಿಟ್ಟು ಮಜಾ ತಗೋಬೇಕು ಅನ್ನೋದು.
ಆ ಥರ ಎಲ್ಲ ಕಂಟೆಂಟ್ ಮಾಡ್ತಾ ಇದ್ವಿ. ಸೊ ಸೊ ಇದು ಒಂದು ಜೋಲೋ ಚಿಪ್ಸಿಗೆ ನಾವು ಕೊಟ್ಟಿದ್ದು ಇನ್ನೂರ ಐವತ್ತು ರೂಪಾಯಿ ಒಂದು ಚಿಪ್ಸಿನ ಬೆಲೆ. ಅನ್ಬಾಕ್ಸ್ ಮಾಡೋಣ ಇವಾಗ.
ಇಪ್ಪತ್ತೈದು ಚಿಪ್ಸ್ ಬರ್ತಿದ್ದಲ್ಲೋ ತಂದಿದ್ರೆ
ದೋಮ್ತ ದೋಮ್ತ ದೋಮ್ ಅಂತೇಳಿ
ನಾನೂರೈವತ್ತು ರೂಪಾಯಿ ಅಂತದ್ ಏನದ ಇದ್ರಾಗ ಅಂತ.
ಒಂದು ಬಾಕ್ಸ್.
ಇರೋ ನಿಮಿಷ
ಏನು ಒಮ್ಮರೆ ಡಿಸ್ಕೋ ಗಿಸ್ಕೋ. ಈಗ ಗಾಷ್ಟನ ಎಷ್ಟೈತಲ್ಲ ಒಬ್ಬ ಕಾರ್ ಹೆಂಗಿರ್ಬೇಕು ಮತ್ತದ.
ಜೋಲ ಇಲ್ಲ, ಓವರ್ ಆಕ್ಟಿಂಗ್ ಆಯ್ತು ಇದು, ಇಲ್ಲ ಸ್ಟಾರ್ಟ್ ಆಗಿಲ್ಲ ಅದು.
ಹ್ಮ್.
ಸೊ ಎಷ್ಟು ಇದು? ಒಂದು, ಎರಡು,
ಹಾಂ ಹಾಂ ಇದು ಆಫ್ ಮಾಡು.
ಇದು ಪ್ರದೀಪಣ್ಣಗ.
ಏ ಅದೆಲ್ಲ ಇಲ್ಲಪ್ಪ ನಂಗೆ. ಫಸ್ಟ್ ಚಿಕ್ಕದು ಕೊಡ್ಬೇಕು ನೀನು, ನನಗೆ ದೊಡ್ಡದು ಕೊಟ್ಬಿಟ್ರೆ.
ಏ ಈಕ್ವಲ್ ಶೇರ್ ಮೂರು ಜನಕ್ಕೂ.
ಇಲ್ಲ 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 ಇಲ್ಲ, ಫಸ್ಟ್ ಚಿಕ್ಕದು ಕೊಡು ನನಗೆ.
ಇಲ್ಲ ಇಲ್ಲ ಸರಿ ಇಲ್ಲ.
ಇದು ನಿಮಗೆ ಆಫ್ ಮಾಡು.
ಸೊ ಒಂದು, ಎರಡು, ಮೂರು ಆಯ್ತಾ? ಓಕೆ, ಟೈಮಿಂಗ್ಸ್ ಇರುತ್ತೆ ಐದು ನಿಮಿಷ.
ಹಾಂ ಆಯಿತು.
ಯಾರೋ ನೀರು ಗೀರು ಕುಡಿಯಂಗಿಲ್ಲ ತಿಂದು.
ಹಾಂ ಆಮೇಲೆ ಐದು ನಿಮಿಷ, ಐದು ನಿಮಿಷ ಜಾಸ್ತಿ ಆಯ್ತು, ಒಂದು ನಿಮಿಷ ಮಾಡು.
ಹಾಂ ಇಲ್ಲ ಇಲ್ಲ ಐದು ನಿಮಿಷ, ಐದು ನಿಮಿಷ ನೀರು ಗೀರು ವಾಟರ್ ಗೀಟ್ರ್ ಏನು ಕುಡಿಯಂಗಿಲ್ಲ.
ಐ ಐದು ನಿಮಿಷ.
ಹಾಂ ಹಾಂ ಆಯಿತು.
ಓಕೆ ರೆಡಿ.
ಏನು ಕೊಡ್ತೀಯ ಅದಕ್ಕೆ ಹಂಗೆ ಮಾಡಿದ್ರೆ?
ಅಯ್ಯೋ ವಿನ್ ಆದಾರಿ ಪ ಇದನ್ನು ಕೊಡ್ತೀನಿ.
ಏನು ಪ್ರೈಸ್?
ರೈಸ್.
ಹಾಂ ಕೊಡ್ತೀನಿ, ಏನೋ ಒಂದು ಆಯಿತು.
ಏನು ಪ್ರೈಸ್ ಹೇಳ್ಬೇಕು ತಾನೇ, ಹಂಗೆ ಯಾಕೆ ತಿನ್ಬೇಕು ನಾವು?
ಏಯ್ ಕೊಡ್ತೀನಿ ಗೈಸ್, ಅಷ್ಟು ಅಷ್ಟೇ.
ಆಮೇಲೆ ಕೊಡಲಿಲ್ಲ ಅಂದ್ಬಿಟ್ರೆ
ವಿಡಿಯೋದಲ್ಲಿ ಹೇಳಿರ್ತೀನಿ ತಾನೆ, ಕೊಡ್ತೀನಿ.
ವಿಡಿಯೋ ಮುಂದೆನೇ ಕೊಡ್ಬೇಕು ಮತ್ತೆ.
ಆಮೇಲೆ ವಿಡಿಯೋ ಮುಂದೆ ಕೊಟ್ಬಿಟ್ಟು ಇಸ್ಕೊಂಡು.
ಸೋನಿ ಏನಾದ್ರು ಈ ಚಿಪ್ಸ್ ಒಬ್ಳೆ ತಿಂದು ಗೆದ್ರೆ ಐದು ಸಾವಿರ ಕೊಡ್ತೀನಿ ನಾನು.
ಓ ಬ್ಯಾಡ.
ಐದು ಸಾವಿರ ಇವಾಗ್ಲೇನೆ. ಹಾಂ, ಸೊ ಐದು ಸಾವಿರ ಕೊಡ್ಲಿ ಅವಳೊಬ್ಳಿಗೆ.
ನಿಜವಾಗ್ಲೂನಾ? ಅಯ್ಯೋ, ನನಗುನಾ? ಅಯ್ಯ, ಅದಂಗೆ ಅದು ಮೂರು ಜನಕ್ಕೆ ಇಕ್ಕೋಲ್ಲ.
ಇದೆಲ್ಲ ಬೇಡ, ಫಸ್ಟ್ ವಿಡಿಯೋ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡಲ್ಲ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ತಗೋ, ಏ ತಗೊಳಲ್ಲ,
ನಾನು ತಗೊಳ್ಳ? ಆಯ್ತು, ತಗೊಂಡಿದ್ದೀನಿ.
ಇಲ್ಲಿ ಈಗ ಹಾ.
ಟೈಮಿಂಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ,
ಹಾಂ, ತಗೊಂಡಿದ್ದೀನಿ.
ಇದ್ದು ಇದ್ದು ಇದ್ದಿದ್ದು.
ಏಯ್ ಅಂತ
ಹ್ಮ್.
ಮೂರು ಜನ ಒಂದೇ ಸತಿ ತಿನ್ನೋದಾ?
ಒನ್ ಒನ್ ಟೂ ತ್ರೀ.
ಹಾ.
ಇದು ಇವಾಗ ಸ್ಟಾರ್ಟ್ ಮಾಡ್ಬಾರ್ದು, ತಿಂದ್ಮೇಲೆ, ತಿಂದು ಪೂರ್ತಿ ತಿಂದ್ಮೇಲೆ ಸ್ಟಾರ್ಟ್ ಮಾಡೋದು.
ಆಕಿ ಹೋಗ ಹಾಕೊಂಡಳ ಆಕಿ.
ತಿಂದ ಯಾಕೋ?
ಏಯ್ ನೀನ್ ಹಾಕೋ.
ಹಾ, ಏಯ್ ನುಂಗ್ ನುಂಗಂಗಿಲ್ಲ, ನುಂಗಂಗಿಲ್ಲ, ಕಡಿಬೇಕು ನುಂಗಿ.
ಹಾ,
ಅಂತ
ಹ್ಞೂ, ಓಕೆ ಸ್ಟಾರ್ಟ್.
ಅವಾಗಲೇ ಸ್ಟಾರ್ಟ್ ಆಗೈತಪ್ಪ.
ಇಲ್ಲ, ಇವಾಗ ಸ್ಟಾರ್ಟ್.
ಬೇಡ. ತಿನ್ನು.
ವೆಂಕಟರಮಣಿ ಗೋವಿಂದ.
ಹಾಂ ಹಾಂ, ಮಾಡಲಿ ಅಂದ್ರೆ ಇದೇ ನಿಮ್ಮ ಅಣ್ಣ ಮಾಡಕತ್ತಿದ್ದ.
ಮತಲ್ಲಿನ ಹೊರಟ.
ಒದ್ದಾಡ್ತಾಳ ಇನ್ನ. ತಿಂದು ನುಂಗ್ಲೇ ಅವನ
ಬಾಯ್ ಕೊಡು.
ನುಂಗಿ.
ಅಷ್ಟೊಂದೇನು ಖಾರ ಅನ್ನಿಸ್ತ, ಬಟ್ ಕಡ್ದಿದೆಯಲ್ಲ ಅವನ.
ಎಲ್ಲಿ? ಆ ಮಾಡು, ಆ ಮಾಡು, ಆ ಮಾಡು, ಆ.
ಹೇಳೋ ಹೇಳೋ ಹೇಳೋ, ಆ ಪ್ರಕ್ರಿಯೆಯಲ್ಲಿ ಎಡ್ಕೊಲ್ಲ ಬಂದ್ಬಿಟ್ಟಿದೀಯಲ್ಲ. ಗೈಸ್, ನೆಕ್ಸ್ಟ್ ಲೆವೆಲ್ ಮಾತಾಡಕ್ ಆಯ್ತಾ ಇಲ್ಲ.
ಅಯ್ಯೋ ಮಾತಾಡುವ.
ಬೇಗ ಬೇಗ ಮಾಡು.
ಅಯ್ಯಯ್ಯೋ.
ಫೋನ್ ಮತ್ತು ಟೈಮಿಂಗ್ಸ್ ಇನ್ನು ಇವಾಗ ಒಂದು ನಿಮಿಷ ಮೂವತ್ತ್ನಾಲ್ಕು ಸೆಕೆಂಡ್.
ಗಿನಿಗೆ ಹೇಳ್ದಂಗೆ ಹೇಳಿದೆ, ಒಂದೇ ನಿಮಿಷ ಮಾಡು ಅಂತ. ಐದು ನಿಮಿಷ ಮಾಡ್ಕೊಂಡು ಕೂತಾನೆ.
ಹಾಂ, ಮಾಡಿ.
ನೋಡೋಣ, ಇನ್ನೂ ಟೈಮ್ ಇದೆ.
ಯಾರು ಮೊದಲು ನೀರು ಕುಡಿತಾರೆ ಅಂತ
ಯಾರು ಫಸ್ಟ್ ನೀರು ಕುಡಿತಾರ ನೋಡೋಣ. ಹಂಗೆ ಇನ್ನೊಂದು ಬೈಟ್ ತಗೊಂತೀಯ?
ಹೋಯ್ತು ಖಾರ.
ಪ್ರದೀಪನ್ ಭಾಳ ಖಾರ ತಿಂದಿಲ್ಲ ಅನ್ಸುತ್ತೆ.
ನೋಡ್ದ. ತಿಂದಿದ್ದೀನಿ, ತೋರಿಸ್ಕೊಂಡ್ರೆ ಎಲ್ಲಿ ವೀಕ್ನೆಸ್ ಆಗ್ಬಿಡ್ತೀನಿ ಅಂತ.
ಇನ್ನೊಂದು ತಿನ್ನು, ಇನ್ನ ಇನ್ನ ಇನ್ನೊಂದು ತಿನ್ನು.
ಲೆಕ್ಕ ಲೆಕ್ಕ ತಾನೆ, ಮೂರು ಜನಕ್ಕೆಲ್ಲ ಸೇಮ್. ಅವಳು ತಿಂದ್ಲು, ನಾನು ತಿಂದೆ, ನೀನು ತಿಂದಿದ್ಯಾ. ಮೊದಲು ಯಾರು ನೀರು ಕುಡಿತಾರೆ ನೋಡೋಣ.
ಟೈಮ್ ಓಡ್ತಾ ಐತೆ.
ಏನೋ ನಿಮ್ಮ ಬಲವಂತಕ್ಕೆ ಇನ್ನೊಂದು ತಿಂತೀನಿ ಕಣ, ಹೆಂಗ
ಏ ಪ್ರೋ ಪ್ಲೇಯರ್, ಇದು ಇದಂತೇನು?
ನಿನ್ನ ಬಲವಂತಕ್ಕೆ ಇದನ್ನು ತಿಂತೀನಿ ಬಿಡಯ್ಯ.
ಆ
ಆಯ್ತದ, ಫೈವ್ ಮಿನಿಟ್ಸ್ ಅಷ್ಟೇ.
ಆಮೇಲೆ ನಿಮ್ಗೊಂದು ಚಾನ್ಸ್ ಐತೆ, ತಲೆ ಕೆಡಿಸ್ಕೊಬೇಡಿ.
ಯಪ್ಪ, ನಾವು ನಮ್ದು ನಡ್ಕೊಬೇಡ್ರಪ್ಪ ಯಪ್ಪ.
ಆಯ್ತು, ನಮ್ಮ ಮೂರು ಜನ ಆದ್ಮೇಲೆ ಇನ್ನಿಬ್ರು ಬ್ಯಾಲೆನ್ಸ್ ಇದಾರೆ.
ಆದ್ರೆ ವಿನ್ನರ್ ನಾನೇ ತಾನೆ,
ಅದು ಇನ್ನೂ ಫೈನಲ್ ಆಗಿಲ್ಲ,
ಹ್ಮ್ ಫೈನಲ್ ಆಗಿಲ್ಲ.
ವಿನ್ನರ್ ನಾನೇ ತಾನೆ, ಯಾಕಂದ್ರೆ ಜಾಸ್ತಿ ನಾನೇ ತಾನೆ ತಿಂದಿದ್ದು.
ಫೈನಲ್ ಆಗಿಲ್ಲ.
ಮೂರು ನಿಮಿಷ.
ನಂಗೆ ಯಾಕೆ ಜಾಸ್ತಿ ಖಾರ ಇತ್ತು ಅನ್ಸುತ್ತೆ,
ಹ್ಮ್
ಬಟ್
ಇನ್ನೂ ತಿಂತಾರೆ ಅಜ್ಜಿ.
ಇಲ್ಲ, ನಾನು ನನ್ನ ಶೇರ್ ಈಕ್ವಲ್ ಸೇಮ್ ತೊಗೊಂಡೇವಿ. ಅಷ್ಟೇ ಜಾಸ್ತಿ ತೊಗೊಂಡು ಅಷ್ಟೇ. ಅವಂಗಷ್ಟೇ ಜಾಸ್ತಿ ಖಾರ ತರ್ತದೆ, ನನ್ಗೇನೋ ಹತ್ತವಲ್ಲ ಅಲ್ಲಿ.
ನಂಗೆ ಹತ್ತೈತೆ ಅದು. ನಂದದು ಮಸಾಲ ಜಾಸ್ತಿ ಇತ್ತು,
ಏನಿಲ್ಲ, ಎಲ್ಲ ಸೇಮ್ ಆಗೈತೆ,
ಅದೇನಿಲ್ಲ, ಏನಿಲ್ಲ,
ಮಸಾಲ ಇತ್ತು.
ಎಲ್ಲ ಸೇಮ್ ಆಗೈತೆ.
ಏನಿಲ್ಲ.
ಸುಮ್ಮನೆ ಹಂಗೆ ಅನ್ಬೇಡ, ವಿನ್ ಆಗ್ತೀನಿ ಅಂತ ಹಂಗೆ ಅನ್ಬೇಡ.
ನೋಡ್ಲಿ, ಕಲ್ಲ ಕಣ್ಣಲ್ಲಿ ನೀರು ಒಳ್ಳೇಲಿ
ಏ ನೋಡಪ್ಪ, ಏ ನೋಡು,
ಐತೆ, ಕಣ್ಣಲ್ಲಿ ನೀರೈತೆ.
ಮನ್ಸಲ್ಲಿ ದುಃಖನೂ ಐತೆ, ಹೇಳ್ಕೊಳಕ್ಕಾಯ್ತದ?
ಹಾ,
ಇಂಥಲೆಲ್ಲ ಉರಿಯಾತೈತಿ.
ಹ್ಮ್
ಇನ್ನೊಂದು ನಿಮಿಷ, ಇನ್ನೊಂದು ನಿಮಿಷ.
ಎಷ್ಟಾಯ್ತು? ಆಯ್ತು, ಆರಾಮಾಗಿ ಇಷ್ಟೇ ನಾಲ್ಕು ನಿಮಿಷ ಕಳೆದಿದ್ದೀವಿ, ಒಂದು ನಿಮಿಷ ಕಳೆಯೋಕ್ಕಾಗಲ್ವಾ?
ಮುಗೀತು
ನೀರು ಅಂತ ನಾವು ಅನ್ನಲ್ಲ ಕಣಮ್ಮ, ಯಾಕೆ ಹೇಳು?
ಯಾಕಂದ್ರೆ ಹೇಳು,
ಅಷ್ಟೊಂದು ಖಾರ ಐತೆ ಅಂದು ತಿಂದಿದ್ದೇವಲ್ವಾ? ಜೋಡು ಗುಂಡಿಗೆ ಇದ್ದವ್ರು ನಾವು.
ಉತ್ತರ ಕರ್ನಾಟಕ ಅಲ್ಲ ಅದಕ್ಕೆ.
ಒಂದ್ಲೇ ಉತ್ತರ ಕರ್ನಾಟಕ, ಈ ಬೆಂಗಳೂರು ಕಡೆ ಇರ್ತಾರಲ್ಲ ಅವ್ರು ಅಂದ್ಬಿಡ್ತಾರೆ, ಇಷ್ಟೇ ತಿಂದ್ಬಿಟ್ಟು ಒಂದು ಲೀಟರ್ ಗಂಟ್ಲೆ ನೀರು ಕುಡಿತಾರೆ, ಹೂವು ಆಮೆ ಹಂಗೆ ಅಂತಂತಾರೆ. ನಾವೆಲ್ಲ ಹಂಗನ್ನಲ್ಲ ಗೊತ್ತಾ, ಒಲೆ ಒಲೆ ಇದ್ದಂಗೆ ಸ್ಟ್ರೈಟ್ ಆಗಿರ್ತೀವಿ ಅವಾಗಲೂ.
ಬಟ್ ನಂಗೆ ಖಾರ ಅನ್ನಿಸ್ತು.
ಸೋನು, ನಿಂಗೂ ಖಾರ ಅನ್ನಿಸ್ತಾ?
ಆಗಿಲ್ಲ, ಮುಗೀತು.
ಮುಗೀತ. ನಾವೆಲ್ಲ ಗಂಡ್ಮಕ್ಳೇ ಅಂದ್ರೆ ಇನ್ನು ಹೆಣ್ಮಕ್ಳು ಹೆಂಗಿರ್ತಾರೆ?
ಮುಗೀತು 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 ಮುಗೀತು.
ಐದು ಸಾವಿರ ರೂಪಾಯಿ ಗೆಲ್ತಿದ್ದೆ ಅಲ್ಲಿ.
ಐದು ಸಾವಿರ ಗೆಲ್ತಿದ್ದಲ್ ಕಣಮ್ಮ ನೀನು. ಎಷ್ಟಾಯ್ತು ಟೈಮು
ಪೂರ್ತಿ ಮುಗಿ.
ಆಯಿತು, ಟೈಮಿಂಗ್ಸ್ ಆಯಿತು.
ನೋಡಿದ್ರಾ? ಐದು ನಿಮಿಷ ಡಬಲ್ ತಿಂದಿದ್ದೀವಿ ಅಷ್ಟೆಲ್ಲ ಅಂತೆ. ಹಾಂ.
ಅಪ್ಪ.
ಡನ್.
ಎಲ್ಲ ಉತ್ತರ ಕರ್ನಾಟಕ ಮಂದಿ ನಾವು, ಗೊತ್ತಲ್ವಾ?
Done done done. ಫೈನಲ್ ಐದು ನಿಮಿಷ ಆಯಿತು. ಬಟ್ ನೀರು ಗೀರು ಏನು ಕುಡೋದಿಲ್ಲ. ಖಾರ ಖಾರ ಅಷ್ಟೊಂದೇನು ಅನ್ಸಿಲ್ಲ. ಇವಾಗ ನೀರು ಕುಡಿತಿದ್ದ, ಖಾರ ಅನ್ಸಿದೆ, ಖಾರ ಅನ್ಸಿದೆ ತಾನೆ?
ಅಲ್ಲ, ಐದು ನಿಮಿಷ ನನಗೆ ಖಾರ ಅನ್ಸರ್ ನೀನೇನು ಅದೇ ಐದು ನಿಮಿಷ ನೋಡ್ದ ಹುಡುಗ ಸೋತ ಹಂಗಾರೆ ಫಸ್ಟ್ ಔಟ್.
ಬಟ್ ನಂಗೆ ಅನ್ಸಿದೆ.
ದೌಡು
ನೀರು ನೀರು
ಹ್ಮ್
ನಮ್ಮಿಬ್ಬರದಾಗ ನೀರ್ ಕುಡಿಯಂಗಿಲ್ಲ, ಅದು ಎಷ್ಟಾರ ನಿಮಿಷ.
ಸರಿ, ಓಕೆ, ನೆಕ್ಸ್ಟ್ ಚಾಲೆಂಜು.
ಹಾಂ
ಇದ್ರೊಳಗೆ ಐತಲ್ಲ, ಏನು ಅರ್ಧ ಮಾಡ್ತೇನೆ,
ಹಾಂ
ಹ್ಞೂ
ನೀವಿಬ್ರು ತಿನ್ಬೇಕು.
ಹ್ಮ್ ನಾ ರೆಡಿ.
ಈಗ ಮುಗೀತದ ಇಲ್ಲ?
ಸದ್ಯಕ್ಕೆ ಹೆಂಗ್ರ ನಾನು ಟೈಮ್ ಇರೋ ಇರೋ ಒಂದು ನಿಮಿಷ ಇರೋ, ನಾನು ಟೈಮ್ ನೋಡ್ಬಿಟ್ಟು ಇದರಿಂದ ನಾನು ಆಚೆ ಬಂದು ಔಟ್ ಆಗಿದ್ದೀನಿ. ನೆಕ್ಸ್ಟ್ ರೌಂಡಲ್ಲೇ ಇವರಿಬ್ರು ತಿಂತಾರೆ, ಇದು ಒಬ್ರು ತಿಂತಾರೆ, ಇದು ಒಬ್ರು ತಿಂತಾರೆ. ಇದಕ್ಕೆ ಮೂರು ನಿಮಿಷ ಟೈಮಿಂಗ್ಸು.
ಹಾಂ ಹಾಂ
ಓಕೆ, ಇದರಲ್ಲಿ ನೀವಿಬ್ಬರೇ ಮಾತ್ರ. ಕೊಡು, ಫೋನ್ ಕೊಡು.
ಹೌದಾ?
ಇನ್ನೂ ಓಡ್ತಾನೈತೆ. ಎಂಡ್. ಓಕೆ, ಹಿಡ್ಕೊಳ್ಳಿ, ಕೈಯಲ್ಲಿ ಹಿಡ್ಕೊಳ್ಳಿ.
ನನಗೆ ಎರಡಾ ಬಾಬಾ?
ಹಾಂ, ಅವನೇ ಹೌದಾ? ಅದು ತೆಗಿಯಂಗಿಲ್ಲ, ಎಲ್ಲ ತಗುತ್ತೆ ಅಂದ್ರೆ
ಅದು ಹೆಂಗೆ ಎಲ್ಲ ತೆಗೆದು ತಿನ್ಬಾರ್ದು.
ತೆಗ್ದಿಲ್ಲ ತೆಗ್ದಿಲ್ಲ ತೆಗ್ದಿಲ್ಲ
ನೀನು ಹಂಗೆ ಮಾಡ್ತಿದ್ದೆ, ಎತ್ಕೊ ನೀನು.
ಹ್ಞೂ
ತೆಗ್ದಿಲ್ಲ,
ಹ್ಞೂ, ಇಲ್ಲ ನೀನು ಅವಳು ಕೊಡು, ಅದನ್ನ ನೀನು ತಗೋ.
ಬಾ ಅಣ್ಣ, ತಿನ್ಬಾ.
ಬೇಡ ಇದು.
ಓಕೆ, ಕೈಯಲ್ಲಿ ಏನೋ ಇಟ್ಕೊಳಂಗಿಲ್ಲ, ಮಸಾಲೆ ಗಿಸಾಲೆ ತೆಗಿಯಂಗಿಲ್ಲ ಏನು.
ಕೈಯಿಂದ ನೆಕ್ಬೇಕು. ಹಾಂ, ಕೈಯಿಂದ ನೆಕ್ಬೇಕಲ್ಲ.
ಹಾಂ,
ಹಾಂ ಹಾಂ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಅಲ್ಲಿ ಅರ್ಧ
ಇರು ಇರು ಇರು
ಇದು
ತೆಗೆದ್ಲು.
ಇರು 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 ಇರು,
ಇದೆಲ್ಲ ಸ್ಕ್ಯಾಮ್, ಇದು
ಅದೆಲ್ಲ ಅರ್ಧ ತೆಗೆದ್ಲು.
ಇಲ್ಲ ಇಲ್ಲ ಇಲ್ಲ,
ಸ್ಕ್ಯಾಮು.
ಹ್ಞೂ ಅಲ್ಲೇ ಪಾವು ಕಿಲೋ ಹೋಗ್ಬಿಡುತ್ತೆ.
ತೆಗ್ದಿಲ್ಲ.
ಏ ಇಲ್ಲಿ ತೋರಿಸ್ಲಿ ಅದು.
ಓಕೆ, ಸ್ಟಾರ್ಟ್ ಸ್ಟಾರ್ಟ್ ಮಾಡ.
ಹೋಗ್ಬೇಕ ಎಲ್ಲ ಅಲ್ಲಿ ತೆಗೆದು ನೋಡೋದ.
ಅಣ್ಣ ಇದು ಜಾಸ್ತಿ ಆತ.
ಎಲ್ಲ ಮಸಾಲೆ ಎಲ್ಲ ಅಲ್ಲಿ
ಹಾಂ, ಬಿಡು ಬಿಡು, ಸಾಕು ಸಾಕು, ಏ ಸಾಕು.
ಸಾಕ.
ಮತ್ತೆ ತೆಗೆದು ನೋಡ.
ಸರಿ, okay, one one two three.
ವಿಡಿಯೋ ಮಾಡೋದು.
ಹಾಂ, ಕಡಿಬೇಕು, ನುಂಗಂಗಿಲ್ಲ.
ಓಕೆ,
ಹ್ಮ್
ಹಾಂ ಹ್ಞೂ ಕಡಿಯ.
ಹ್ಞೂ, ನೀವೆಲ್ಲ ತಿಂದು ಮುಗಿದ್ಮೇಲೆ ಇದು ನಾನು ಮಾಡ್ತೀನಿ.
ಹಾಂ, ಹಿಂಗೆ ಮಾಡಿ ಹಿಂಗೆ ಮಾಡೆ.
ಇವರಿಬ್ಬರಲ್ಲಿ ಮಾತ್ರ ಈ ಚಾಲೆಂಜು. ಹ್ಞೂ, ಓಕೆ, ಕೈಲಿ ಸ್ಟಾರ್ಟ್ ಮಾಡ. ಓಕೆ, ಹಾಂ, ಇವಾಗ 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 ಸ್ಟಾರ್ಟ್. ಆ್ಯಕ್ಚುಲಿ ಇವು ಸೆಕೆಂಡ್ ರೌಂಡ್ ಆಗಿರೋದು ತ್ರೀ ತ್ರೀ ಮಿನಿಟ್ಸ್. ಯಾವ್ದೊಂದು ಸಾಂಗ್ ಹಾಡ್ಬೇಕು ಅನ್ನಿಸ್ತದೇನು? ಹಾ, ಇವ್ರು ಇಲ್ಲಿಂದ ಹೇಳ್ಕೊಂಬತ್ತೈತೆ.
ಏ ಹಂಗೇನಿಲ್ಲಪ್ಪ, ಬೆವ್ರು ಅದಕ್ಕೇನು ಹೇಳಿದಿಲ್ಲ. ಸೆಕೆ ಅಲ್ವಾ, ಬೇಸಿಗೆ ಅಲ್ವಾ, ನಮ್ಮ ಕಡೆ ಬಿಸಿಲು ಜಾಸ್ತಿ.
ಬಿಸಿಲು ಜಾಸ್ತಿ.
ಹ್ಞೂ
ಏನ್ ಅನ್ನಿಸ್ತೈತೆ ಸೋನಿ ನಿಂಗೆ?
ಇನ್ನೊಂದು ಇನ್ನೊಂದು ಬೈಟ್ ತಿನ್ಬೇಕು ಅನಿಸ್ತೈತೆ ಅದಕ್ಕೆ.
ಇಲ್ಲೊಂದು ಬೈಟ್ ಬೇಕಾ? ಪ್ರ ಪ್ರಥಮ ಬಾರಿಗೆ ಈ Jolo CHIPS ಟೇಸ್ಟ್ ಮಾಡೋದಕ್ಕೆ ಹೆಂಗೆ ಅನಿಸ್ತೈತೆ ಟೇಸ್ಟು?
ಮೂಗಲ್ಲೆಲ್ಲ ನೀರು ಬರ್ತೈತೆ,
ಈಗ ಮಾತಾಡ.
ಮೂಗಲ್ಲಿ.
ಎಲ್ಲ ನೀರು ಬರ್ತೈತಾ? ಎಲ್ಲಿ ಸ್ಮೈಲ್?
ಕುಡಿಯೋಂಗಿಲ್ಲ, ಟೈಮಿಂಗ್ ಟೈಮಿಂಗ್ಸ್ ಆಯ್ತದ.
ಇದೇ ಖುಷಿಗೆ ಸ್ಮೈಲ್. ನೋಡು ಅಲ್ಲ, ಕಣ್ಣಲ್ಲಿ ಬರ್ದೇ ಇರೋ ನೀರು ಮೂಗಲ್ಲೆಲ್ಲ ಬರ್ತೈತೆ. ಏ ಗಾಳಿ ಎಲ್ಲ ಹೊಡ್ಕೊಳಂಗಿಲ್ಲಪ್ಪ. ಏ ಗಾಳಿ ಎಲ್ಲ ಇಲ್ಲ.
ಟೈಮ್
ಟೈಮ್ ಐತೆ, ಇನ್ನೂ ಒನ್ ಅವರ್ ಐತೆ, ಅಯ್ಯೋ, ಇನ್ನೂ ಒನ್ ಅವರ್ ಐತೆ ಆರಾಮಾಗಿ. ಹ್ಮ್
ಗಿಫ್ಟ್
ಏನಿಲ್ಲ.
ಗಿಫ್ಟ್ ಇರ್ಬೇಕ ಚಾಲೆಂಜಿಗೆ.
ಏ- ಏ ಫಸ್ಟ್ ಗೆದ್ರದ ಈಕ್ವಲ್ ಈಕ್ವಲ್.
ನಾ ಹೇಳಿದ್ದಿಲ್ಲ,
ನೀನ್ ಒಬ್ಳೇ ತಿನ್ಬೇಕಾಯ್ತು.
ಈ ಈ ಸರ್ತಿ ಟ್ರೈ ಮಾಡೋ, ನೆಕ್ಸ್ಟ್ ಟೈಮ್ ಪೂರ್ತಿ ಒಬ್ಳದೇನೋ ಅಲ್ದೆ.
ಅದೆಲ್ಲ ಇಲ್ಲ.
ಇನ್ನೊಂದು ತೊಂತೀಯಾ? ತಗೋ ಹಂಗಾರೆ.
ಸಮಾಧಾನ ಆಗಲ್ಲ.
ಇಲ್ಲಿ ಸ್ಮೈಲ್ ಪ್ಲೀಸ್.
ಲಿಲಿಗೆ ಎಲ್ಲ ಅನಿಸ್ತೈತೆ.
ನಮಗೆ ಅಲ್ಲ, ನಾವು ಅವಾಗಲೇ ಹಂಗೆ, ಇವಾಗ ಕೇಳ್ಬೇಕಾ?
ಬರೀ ಇಲ್ಲ ಡೌ ಮಾಡ್ತೀವಿ, ಕ್ಯಾಮ್ರಾ ಆಫ್ ಮಾಡಿದ್ರೆ ಸಾಕು.
ಹೆಂಗ್ ಬರ್ತೈತೆ ಅಲ್ಲಿ? ಅವ್ರೊಬ್ರೊಬ್ರು ಹೇಳ್ಕೊಂಡು ಹೇಳ್ಕೊಂಡು ಅವ್ರೇನ್ ತಗೊಂಡು ತಗೊಂತಾರೆ. ಓ ಸೊ ನೈಸ್ ಅಲ್ವಾ? ಧಾರವಾಡ ಪೇಡ ಇದ್ದಂಗೆ ಐತೆ. ಇದಕ್ಕೆ ಹೋಗ್ಬಿಟ್ಟು ಈ ಥರ ಚಿತ್ರ ಹಾಕ್ಬಿಟ್ಟು ಸುಮ್ಮನೆ ಭಯ ಬೀಳಿಸ್ತಾರೆ. ನಾವು ತಿಂದೇ ಇರೋ ಖಾರ, ನಾವು ಉತ್ತರ ಕರ್ನಾಟಕದ ಮಂದಿ. ಇದೆಲ್ಲ ಅಲ್ಲಿ ಬೆಂಗಳೂರು ಸೈಡು ಈ ಇದರಲ್ಲಿ ಕೂತ್ಕೊಂಡು ಕಂಪ್ಯೂಟರ್ದಲ್ಲಿ ಕೆಲಸ ಮಾಡ್ತಾ ತಿಂತಾರಲ್ಲ, ಅವ್ರಿಗೆ ಖಾರ ಅನಿಸ್ತೈತೆ. ನಮಗೆಲ್ಲ ಯಾವ ಲೆಕ್ಕ ಅದು? ನಾವೆಲ್ಲ ಈಕ್ವಲ್ ಆಗಿ ಮೆಣಸಿನ್ಕಾಯಿ ತಗೊಳ್ಳೋರು.
ಓಕೆ, ಆಯ್ತು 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 ಆಯ್ತು, ಟೈಮ್ ಆಯ್ತು.
ಹ್ಮ್ ಮಾಮ, ಮತ್ತೆ ಇನ್ನೊಂದು ಬೈಟಾ?
ಓಕೆ, ಕಂಪ್ಲೀಟ್ ಮಾಡಿದ್ರು ಇಬ್ರು.
ಓ, ಈಕ್ವಲ್.
ಕಂಪ್ಲೀಟ್ ಕಂಪ್ಲೀಟ್, ಈಕ್ವಲ್ ಈಕ್ವಲ್ ಇಬ್ರು.
ಗಿಫ್ಟ್ ಎಲ್ಲ ಇದೆ, ಖಾಲಿ ಪಲಾವ್.
ಫೈನಲ್ ಇಬ್ರು. ಇಲ್ಲಿ ಬಾಟಲ್ ಇಲ್ಲಿ ಬಂತು.
ತಗೊಬೇಡ.
ಓಕೆ, ಫೈನಲ್ ಎಂಡ್ ಮಾಡಿದ್ರಿ.
ಇಬ್ರು ಕೂಡ ಸೆಕೆಂಡ್ ರೌಂಡಲ್ಲಿ ಕೂಡ ಇಬ್ಬರು ತಿಂದ್ಬಿಟ್ಟು ಮೂರು ನಿಮಿಷ ಆದರೂ ನೀರು ಕುಡ್ದಿಲ್ಲ. ಸತತವಾಗಿ ಪ್ರಯತ್ನ ಮಾಡೋದಕ್ಕೆ ನೆಕ್ಸ್ಟ್ ರೌಂಡಲ್ಲಿ ಇಬ್ಬರು ಒಂದೊಂದು ಫುಲ್ ತಿಂತೀನಿ ಅಂತ ಹೇಳಿದ್ರೆ ಅದು ಒಂದು ಸ್ವಲ್ಪ ದಿನ ಆದಮೇಲೆ ಬರ್ತವೆ ವೀಡಿಯೋ. ಸೊ ಇದೇ ಥರ ವೀಡಿಯೋ ಬೇಕಾದ್ರೆ ಓಕೆ ಕರೆಕ್ಟ್ ಬರ್ತಿಲ್ವ? ಸೊ ಇದೇ ಥರ ಒಂದು ವೀಡಿಯೋ ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟೈಮ್ ಇದಕ್ಕೆ ದೊಡ್ಡ ಚಾಲೆಂಜ್ ಕೊಡ್ತೀವಿ, ಏನಂತ ಕಮೆಂಟ್ ಮಾಡಿ. Okay, bye.